ದೃಷ್ಟಿಯನ್ನು ಬದಲಿಸಿದ್ರೆ ದೃಶ್ಯವೇ ಬದಲಾಗ್ತದೆ. ಕಣ್ಣಮ್ಮನ್ನು ಕಂಡಾಗ ಕೇವಲ ಬ್ರಾಹ್ಮಣರು ಅನ್ನೋ ಹಾಗೆ ಭಾವಿಸಿಕೊಂಡು ನಿಮ್ಮ ಕೊರಳಲ್ಲಿದೆ ಜನಿವಾರ, ಇದರ ಮಹತ್ವ ಏನು ಅಂತ ಗೊತ್ತಿಲ್ಲ. ಗೊತ್ತಿಲ್ಲದವರು ಮಾತ್ರ ಇದನ್ನು ತೆಗೆದು ಪ್ರವೇಶ ಮಾಡಿ ಅಂತ ಹೇಳುವುದು.
ಕ್ಷಮಿಸಬೇಕು, ನಮ್ಮನ್ನ ಕ್ಷಮಿಸಬೇಕು.
ಅಯ್ಯೋ ಪುಣ್ಯಾತ್ಮ, ಉರಿ ಸಹಿಸುವುದಕ್ಕಾಗುದಿಲ್ಲ ನನಗೆ.
ಏನು ಆಗುವುದಿಲ್ವ ತಡೆಯುವುದಕ್ಕೆ?
ನನ್ನವರನ್ನ ನೀವೇ ಕಾಪಾಡಬೇಕು.
ಇಳೀತೀರ ಇನ್ನು ನೀರಿಗೆ? ಜಲ.
ಜಲಕೇಳಿಯನ್ನು ಆಡುವುದಕ್ಕೋಸ್ಕರ ಬಂದವರು ನಾವು. ಆ ಸಂದರ್ಭದಲ್ಲಿ ಬೆಳಕನ್ನು ಕಂಡ ನಾವು ಜಲಕೇಳಿಯನ್ನು ಆಡುವುದಕ್ಕಾಗುವುದಿಲ್ಲ ಎಂದು ಹೇಳಿದಾಗ ಅದಕ್ಕಾಗಿ ನನ್ನವರು ನಿಮ್ಮೊಡನೆ ದೂರಕ್ಕೆ ಮುಂದಾಗಿದ್ದಾರೆ.
ಆ ಓಹೋ. ಆ ಹ್ಮ್ ಹ್ಮ್
ಅವರದ್ದೇನೂ ತಪ್ಪಿಲ್ಲ. ನಮ್ಮನ್ನ ಕ್ಷಮಿಸಬೇಕು, ನಮ್ಮವರನ್ನ ಉಳಿಸಿಕೊಡಬೇಕು, ಉಳಿಸಿಕೊಡಬೇಕು.
ಅಯ್ಯ ಮಹಾನ್, ತಿಳಿದು ಮಾಡುವುದು ಅಪರಾಧ, ತಿಳಿಯದೆ ಮಾಡುವುದು ಪ್ರಮಾದ.
ಏನು? ಆ ಹ್ಮ್
ನೀವು ಸಾಹಸವಂತರೂ ಹೌದು, ವೀರರೂ ಹೌದು.
ಹ್ಮ್ ಆ
ನಿಮ್ಮ ಪರಾಕ್ರಮವನ್ನು ಅರಿಯದೆ ನಿಮ್ಮಲ್ಲೇ ಕಾಳಗವನ್ನು ಮಾಡುವುದಕ್ಕೆ ಮುಂದಾದ ತಪ್ಪಿನ ಅರಿವಾಯಿತು,
ಪರಿಣಾಮ
ಅಯ್ಯೋ ತಪ್ಪಾಯ್ತು
ಸೋಲಾಯಿತು. ಉರಿಯನ್ನು ಸಹಿಸಿಕೊಳ್ಳುವಂತಹ ಶಕ್ತಿ ಅವರಿಗಿಲ್ಲ.
ಹ್ಮ್
ಇದನ್ನು ನೋಡಿ ಸಹಿಸಿಕೊಳ್ಳುವಂತಹ ಶಕ್ತಿ ನಮಗೂ ಇಲ್ಲ.
ಓಹೋ.
ಹಾಗಾಗಿ ನಮ್ಮ ಓಲೆ ಭಾಗ್ಯವನ್ನು ಉಳಿಸಿಕೊಡಬೇಕು.
ಆ
ನೀ ಪಾಲಿಸುವುದಾದ್ರೆ ಪತಿ ಭಾಗ್ಯವನ್ನು ಕೊಡಬೇಕು ಎನ್ನುವ ಹಾಗೆ ಕರ ಜೋಡಿಸಿ ಬೇಡಿಕೊಳ್ಳುತ್ತೇವೆ, ಬೇಡಿಕೊಳ್ಳುತ್ತೇವೆ.
ಪುಣ್ಯಾತ್ಮ. ಇವರ ಕೂಟದಲ್ಲಿ ಹಿರಿಯವನ ಹಾಗೆ ಕಾಣ್ತಾ ಇದ್ದೀಯ ಪುಣ್ಯಾತ್ಮ, ನೀನಾದ್ರೂ ನಮ್ಮನ್ನು ರಕ್ಷಣೆ ಮಾಡಬಾರದೆ.
ತಮ್ಮ ಸೈರಿಸು ಖ್ಯಾತಿ ಬೇಡ, ತಮ್ಮ ಸೇರಿಸು ಖ್ಯಾತಿ ಬೇಡ,
ಬೇಡ
ಕೊಲಲು ಧರ್ಮವಲ್ಲಿ ತನ ನೋಡ, ಕೊಲಲು ಧರ್ಮವಲ್ಲಿ ತನ ನೋಡ, ಖ್ಯಾತಿ ಬೇಡ.
ಬೇಡ.
ಒಮ್ಮೆಗೆ ಸಗದಿ ದುಮ್ಮಾನವೇ, ಒಮ್ಮೆಗೆ ಸಗದಿ ದುಮ್ಮಾನವೇ, ಸಾಕಿಮ್ಮನು ಮರೆಸಾರ್ದಳ್ ಮೇಣಿವಳು ತಮ್ಮ ತಮ್ಮ ಸೇರಿಸು ಖ್ಯಾತಿ ಬೇಡ, ಕೊಳಲು ಧರ್ಮವಲ್ಲಿ ತನ ನೋಡ, ಖ್ಯಾತಿ ಬೇಡ, ಈತನ ನೋಡ ಖ್ಯಾತಿ ಬೇಡ. ತಮ್ಮ ಖ್ಯಾತಿ ಬೇಡ.
ತಮ್ಮ
ಅಣ್ಣ,
ಹಿರಿಯರೊಂದು ಮಾತು ಹೇಳಿದ್ದಾರೆ ಮಗು, ದೃಷ್ಟಿಯನ್ನು ಬದಲಿಸಿದ್ರೆ ದೃಶ್ಯವೇ ಬದಲಾಗ್ತದೆ.
ಏನಣ್ಣ? ಹ್ಮ್
ಕಣ್ಣಮ್ಮನ್ನು ಕಂಡಾಗ ಕೇವಲ ಬ್ರಾಹ್ಮಣರು ಅನ್ನೋ ಹಾಗೆ ಭಾವಿಸಿಕೊಂಡು ನಿಮ್ಮ ಕೊರಳಲ್ಲಿದೆ ಜನಿವಾರ, ಇದರ ಮಹತ್ವ ಏನು ಅಂತ ಗೊತ್ತಿಲ್ಲ.
ಆ ಹ್ಮ್ ಹ್ಮ್
ಗೊತ್ತಿಲ್ಲದವರು ಮಾತ್ರ ಇದನ್ನು ತೆಗೆದು ಪ್ರವೇಶ ಮಾಡಿ ಅಂತ ಹೇಳುವುದು.
ಓಹೋ.
ಗೊತ್ತಿದ್ದವರು ಇದರ ಯೋಗ್ಯತೆಯನ್ನು ಅರಿತವರು ಯಾರೂ ಅದರ ಬಗ್ಗೆ ಅಪಚಾರವನ್ನು ಮಾಡಲಿಕ್ಕಿಲ್ಲ.
ಹ್ಮ್ ಖಂಡಿತ.
ಹಾಗೆಂದು ನಿನ್ನನ್ನು ವಿರೋಧಿಸುವುದಕ್ಕಾಗಿ ಬಂದರು.
ಹ್ಮ್ ಹ್ಮ್
ನೀನು ಮಾಡಿದ ಕಾರ್ಯವು ಸರಿಯೇ. ನಿನ್ನ ಬಲುಹು ಏನು ಅಂತ ಗೊತ್ತಾಗಬೇಕಿದ್ರೆ ನೀನಿಷ್ಟು ಕಾರ್ಯವನ್ನು ಮಾಡಲೇಬೇಕು. ಆದ್ರೆ ಹೆಂಗಳೆಯರು ಬಂದು ಕೂಗ್ತಾ ಇದ್ದಾರೆ, ನಮ್ಮ ತಾಳಿ ಭಾಗ್ಯವನ್ನು ಉಳಿಸಿಕೊಡಿ.
ಏನು ಮಾಡ್ಬೇಕಣ್ಣ ಈಗ?
ಹೆಣ್ಣಿಗೆ ಮಾನ್ಯತೆಯನ್ನು ಕೊಡಬೇಕ, ತಾಳಿ ಭಾಗ್ಯವನ್ನು ಉಳಿಸಿಕೊಡಬೇಕಾದ್ದು ನಮ್ಮ ಧರ್ಮ. ಯಾಕಂದ್ರೆ ನಾವು ಇದನ್ನು ಮಾಡುವುದಕ್ಕಾಗಿ ಹೊರಟವರಲ್ಲ, ಯಾವುದೋ ಒಂದು ಉದ್ದೇಶವನ್ನಿಟ್ಟುಕೊಂಡು ಹೊರಟವರು.
ಹೌದು.
ಆದ್ದರಿಂದ ನೀನು ಅಭಿಮಂತ್ರಿಸಿದಂತ ಅಗ್ನಿಶರವನ್ನು ನೀನೇ ಅದನ್ನು ಶಮನಗೊಳಿಸಿ ಅವರ ಪ್ರಾಣವನ್ನು ಉಳಿಸುವ.
ಆದಿತ್ತಣ್ಣ, ನಿನ್ನ ಆಜ್ಞೆಯನ್ನು ಶಿರದಲ್ಲಿ ಧರಿಸಿದ್ದೇನೆ. ಉರಿಯುವಂತಹ ಅಗ್ನಿಯನ್ನು ನಂದಿಸುವುದಕ್ಕಾಗಿ ವರುಣ ಮಂತ್ರವನ್ನು ಅಭಿಮಂತ್ರಿಸಿ.